ಏ, ಇವತ್ತೇ ಬಂದನ್ರಿ. ಅದು ನನ್ಗೆ ಗೊತ್ತಿಲ್ಲ ಎದ ಬಂದ್.
ಯಾರು ಹೊಡೆದ್ರು?
ಇವತ್ತು ಮಧ್ಯಾಹ್ನಕ್ಕೆ ನನಗೂ ಗೊತ್ತಾಗೈತಿ. ಇವತ್ತು ನೀ ಯಾಕೆ ಬಂದ್ಯಪ್ಪ? ನಿಮ್ಗ ಓಣಿ ಬಿಟ್ಟು ನಾವು ಕಳ್ಸೇವ್, ಓಣಿ ಬಿಟ್ಟು ನಾವು ಕಳ್ಸೇವು, ನೀ ಎದಕ್ ಬಂದೆ ಅಂತ. ಇವತ್ತು ಮಧ್ಯಾಹ್ನಕ್ಕೆ ನಾ ಹಬ್ಬ ಐತೆ ಅಂತ ಹೇಳಿ ಕೈ ಮುಗಿಸಿ ಅವನಿಗೆ.
ಯಾರ ಮೇಲೆ ಡೌಟ್ ನಿಮ್ಗೆ?
ನನಗ ಇವತ್ತ ನಾಲ್ಕು ಮಂದಿ ಮ್ಯಾಗ ಡೌಟ್ ಐತಿ.
ಯಾರು?
ಅದಾರ್ರಿ ಇಲ್ಲಿ.
ಹೆಸರೇನು?
ಅವ್ರ ಹೆಸರು
ಯಾರ ಕಡೆಯವರು?
ಅವ್ರ ಹೆಸರು ನನಗೆ ಗೊತ್ತಿಲ್ಲ.
ಯಾವ ಗ್ಯಾಂಗ್ನವ್ರು?
ಹಾ, ಇದು ಮೋದಿ ಗ್ಯಾಂಗ್ ಏನ್ ಅಂದ್ರು.
ಶೇಖ್ ಮೋದಿ.
ಹಾ, ಶೇಖ್ ಮೋದಿ ಅಂದ್ರು.
ಅವ್ರ ಗ್ಯಾಂಗ್ನವ್ರ ಅಂತ ಐತಿ.
ಅವ್ರ ಗ್ಯಾಂಗ ನಾಲ್ಕು ಹುಡುಗ, ಅವ್ರ ಎಂಟು ಹುಡುಗರು ಇದ್ರು. ಅಂದ್ರ ಹಕೀಂ ಚೌಕದಾಗ ಅಡ್ಡಾಡ್ಲಾತಾರ ಅವ್ರ, ಅಡ್ಡಾಡ್ಲಾತಾರ. ಅಡ್ಡಾಡಿ ಹಬ್ಬದ ದಿವ್ಸ ಏನಾದ್ರ ಮಾಡ್ಬೇಕಂತ ಹೇಳಿ ಅವ್ರು ಮಾಡ್ಯಾರ್ರಿ.
ಹೊಡ್ದಾರ.
ಹಾ, ಅವ್ರು ಇದು ಮಾಡ್ಯಾರ್ರಿ.
ಅವ್ರ ಮೇಲೆ ಡೌಟ್.
ಹಾ, ಅವ್ರ ಮ್ಯಾಗ ನಮ್ಗ ಡೌಟ್.
ನಿಮ್ಮ ಹೆಸರು?
ನಾ ಅನ್ವರ್ ಜಮಾದಾರ್.
ಅಲ್ಲ, ನಿಮ್ ಹುಡುಗನ ಯಾಕೆ ಹೊಡೆದ್ರು ಅವ್ರು? ಏನ್ ಕಾರಣ?
ಆ ನಮ್ಮ ಹುಡುಗನ್ ನಾನು ಬೆಟ್ಟ ಹತ್ಕೊಂಡ್ ನಾ ಅಂದೆ, ಈ ಓಣಿಗ್ ಬರಬೇಡಪ್ಪ, ನೀನ್ ಒಯ್ದು ಅಲ್ಲಿ ಮುಡ್ಸೀನಿ, ಯಾಕ ಹೋಗಿ ದೂರ ಇಲ್ಲ ಅಂತ ನಾ ತಿಂದಿ.
ಈಗ ಆಯ್ತು, ಅವ್ರ ಮೇಲೆ ಡೌಟ್ ಹೋದಲ್ಲ ನಿಮ್ಗೆ?
ಹಾ, ಅವ್ರ ಮ್ಯಾಗ ನನ್ಗ ಡೌಟ್ ಐತಿ.
ನಿಮ್ಮ ಹೆಸರು?